ಆತ್ಮೀಯರೇ ನಮಸ್ಕಾರ. News pin ಡಿಜಿಟಲ್ ಮಾಧ್ಯಮಕ್ಕೆ ತಮಗೆ ಸ್ವಾಗತ. ನಾವು ಕಳೆದ 3-4 ದಿನಗಳಿಂದ ಗಮನಿಸ್ತಾ ಇದ್ದೀವಿ, Boycott Maldives ಹಾಗೂ Explore Indian Icelands ಅನ್ನುವಂತಹ ಹ್ಯಾಶ್ ಟ್ಯಾಗ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಸದ್ದನ್ನು ಮಾಡ್ತಾ ಇದ್ದಾವೆ, ಟ್ರೆಂಡ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು? ಕಾರಣ ಏನಪ್ಪಾ ಅಂತ ಹುಡುಕ್ ಹೊರಟ್ರೆ ನಮ್ಗೆ ಗೊತ್ತಾಗೋದೇನಂದ್ರೆ, ಕಳೆದ ಜನವರಿ 4ರಂದು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ Narendra Modi ಅವರು ನಮ್ಮ ದೇಶದ Lakshwadeep ಕ್ಕೆ ಹೋಗಿ ಅಲ್ಲಿ ಸಮುದ್ರದ ದಂಡೆಯ ಹತ್ತಿರ ಒಂದು ಕೆಲವಷ್ಟು ಗಂಟೆಗಳ ಕಾಲ ವಿಹಾರ ಮಾಡ್ತಾರೆ. ವಿಹಾರ ಮಾಡಿ ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನ, ಸಮುದ್ರ ದಂಡೆಯಲ್ಲಿದ್ದಂಥ ಪ್ರಕೃತಿ ಸೌಂದರ್ಯದ ಒಂದು 3 ಭಾವಚಿತ್ರಗಳನ್ನ, ಒಂದು ವಿಡಿಯೋವನ್ನ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚ್ಕೊಳ್ತಾರೆ. ಹಂಚ್ಕೊಂಡ ಕೆಲವೇ ಗಂಟೆಗಳಲ್ಲಿ ಕೇವಲ 6.6 ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವಂತಹ ನೀಲಿ ದ್ವೀಪ ಅಂತ ಕರೆಸ್ಕೊಳ್ಳುವಂಥ Maldives ಅನ್ನುವಂಥ ಚಿಕ್ಕ ರಾಷ್ಟ್ರದ ಅಲ್ಲಿನ ಜವಾಬ್ದಾರಿ ಸರ್ಕಾರದಲ್ಲಿರುವಂತಹ ಕೆಲವು ಸಚಿವರು ನಮ್ಮ ಮೋದಿಜಿ ಅವರನ್ನ ಕುರಿತು, ನಮ್ಮ ದೇಶದ ಪ್ರವಾಸೋದ್ಯಮವನ್ನ ಕುರಿತು ಜರಿತ ಕೆಲವು ಪೋಸ್ಟ್ಗಳನ್ನು ಹಾಕ್ತಾರೆ. ನಮ್ಮ ದೇಶದಲ್ಲಿರುವಂತಹ ಪ್ರವಾಸೋದ್ಯಮದ ಸೌಲಭ್ಯಗಳ ಸಂಖ್ಯೆಯಷ್ಟು ಕೂಡ ನಿಮ್ಮ ದೇಶದಲ್ಲಿ ಪ್ರವಾಸೋದ್ಯಮ ಇಲ್ಲ. ನಮ್ಮ ದೇಶದ ಪ್ರವಾಸೋದ್ಯಮಕ್ಕೂ ನಿಮ್ಮ ದೇಶದ ಪ್ರವಾಸೋದ್ಯಮದಕ್ಕೂ ನಾವು ಲಿಂಕ್ ಮಾಡೋದಕ್ಕೆ ಅಥವಾ ನಾವು ಅವು ಎರಡರ ಕುರಿತು ಮಾತನಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ನಾವು ಮುಂದುವರೆದಿದ್ದೀವಿ, ನೀವು ಇನ್ನೂ ಬಹಳಷ್ಟು ಹಿಂದಿದ್ದೀರಾ. ನಿಮ್ಮ ದೇಶದ ಪ್ರವಾಸೋದ್ಯಮಕ್ಕೆ ಬಂದ್ರೆ ದೊಡ್ಡ ದೊಡ್ಡ ಹೋಟೆಲ್ಗಳಿರುವಂತಹ ರೂಮುಗಳು ಗಬ್ಬು ನಾರತ್ವೆ. ಹಾಗೂ ಪ್ರಧಾನಿಯವರ ಕುರಿತಾಗೂ ಕೆಲವು ಸ್ಟೇಟ್ಮೆಂಟ್ಗಳನ್ನು ಅವರು ಕೊಟ್ಟು ವಿವಾದವನ್ನು ಹುಟ್ಟುಹಾಕ್ತಾರೆ. ಇದಾಗಿ ಕೆಲವೇ ಕ್ಷಣಗಳಲ್ಲಿ ಯಾವಾಗ ಅವರು ಈ ರೀತಿಯಾದಂತಹ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡೋದಕ್ಕೆ ಆರಂಭ ಮಾಡಿದ್ರು, ಆವಾಗ ನಮ್ಮ ದೇಶದ ಅಂದ್ರೆ ಅವರು ಕ್ರಿಕೆಟರ್ಗಳಾದಂತಹ ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಸಿನಿಮಾ ತಾರೆಯರಾಗಿರ್ಬೋದು, ಹಾಗೂ ಇನ್ನೂ ಅನೇಕ ಜನಸಾಮಾನ್ಯರಾಗಿರ್ಬೋದು, ಇವರೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು Boycott Maldives ಹಾಗೂ Explore Indian Icelands ಅನ್ನುವಂಥ ಹ್ಯಾಶ್ ಟ್ಯಾಗ್ಗಳನ್ನ ಬಳಸಿ ಆ ಒಂದು ದೇಶವನ್ನ, ಆ ದೇಶದಲ್ಲಿರುವಂಥ ಪ್ರವಾಸೋದ್ಯಮಕ್ಕೆ ಒಂದು ಟಕ್ಕರ್ ಕೊಡುವಂಥ ಕೆಲಸವನ್ನ ಮಾಡ್ತಾರೆ. ಅದರ ಪರಿಣಾಮವಾಗಿ ಕೆಲವೇ ಗಂಟೆಗಳಲ್ಲಿ ಸುಮಾರು 10,500 Maldives ಗೆ ಹೋಗುವಂಥ ಭಾರತೀಯ ಯಾತ್ರಿಕರು ತಮ್ಮ ಹೋಟೆಲ್ ರೂಮ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ, ಹೋಟೆಲ್ ಬುಕ್ಕಿಂಗ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಜೊತೆಗೆ ತಮ್ಮ ಏರ್ಲೈನ್ ಟಿಕೆಟ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡೋದ್ರ ಮೂಲಕ Maldives ಗೆ ಒಂದು ಮರ್ಮಾಘಾತವಾಗುವಂತಹ ರೀತಿಯಲ್ಲಿ ಏಟನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಈ Maldives ಯಾಕೆ ಇಮಿಡಿಯೇಟ್ ಆಗಿ ಮೋದಿಜಿಯವರು ಹಾಕಿದಂತ ಕೆಲವು ಪೋಸ್ಟ್ಗಳಿಗೆ ಇಮಿಡಿಯೇಟ್ ಆಗಿ ಯಾಕೆ ರಿಯಾಕ್ಟ್ ಮಾಡ್ತು ಅನ್ನೋದರ ಹಿಂದಿನ ಮರ್ಮವನ್ನ ನಾವು ವಿಚಾರ ಕೂಡ ಮಾಡ್ಬೇಕಾಗತ್ತೆ. Maldives ಕೂಡ ನಮ್ಮ ಭಾರತ ದೇಶವನ್ನ ಕುಗ್ಗಿಸ್ಬೇಕು, ಈ ದೇಶದ ಶಕ್ತಿಯನ್ನ ತಗ್ಗಿಸ್ಬೇಕು, ಇದು ಎಷ್ಟು ಬಲಾಢ್ಯವಾಗಿ ಬೆಳೀತಾ ಇದೆಯಲ್ಲ ಇದರ ಬೆಳವಣಿಗೆಯನ್ನ ಕುಂಠಿತಗೊಳಿಸಬೇಕು ಅನ್ನುವಂಥ ಕೆಲವು ರಾಷ್ಟ್ರಗಳ ಜೊತೆಯಲ್ಲಿ, ಅಂದ್ರೆ ನಮ್ಮ ದೇಶಕ್ಕೆ ಆಂಟಿ ಆಗಿರುವಂಥ ಚೀನಾದಂತಹ ದೇಶಗಳ ಒಂದು ಸುಳಿಯಲ್ಲಿ ಸಿಕ್ಕಾಕೊಂಡಿರುವಂತಹ ದೇಶ Maldives. Maldives ಕೂಡ ಚೀನಾದ ಕೈಗೊಂಬೆಯಾಗಿರುವುದರಿಂದ ಸಹಜವಾಗಿಯೇ ಭಾರತದ ಬೆಳವಣಿಗೆಯನ್ನ ಅದು ಸಹಿಸೋದಕ್ಕೆ ಸಾಧ್ಯವಲ್ಲ. ಹೀಗಾಗಿ ಈ ಬಾರಿ ಪ್ರಧಾನಿ ಮೋದಿ ಅವರು Lakshwadeep ಕ್ಕೆ ಹೋದಂತಹ ಸಂದರ್ಭದಲ್ಲಿ ಆ ದೇಶದ ಕೆಲವು ಸಚಿವರು ಮಾಡಿಕೊಂಡಿರುವಂತಹ ಘಟನೆಗಳಿಂದ ಆ ದೇಶಕ್ಕೆ ಮರ್ಮಾಘಾತ ಉಂಟಾಗಿದ್ದಂತರೂ ಸುಳ್ಳಲ್ಲ. ಆ ದೇಶದ ಕೆಲವು ಸಚಿವರು ಕೊಟ್ಟಂತ ಸ್ಟೇಟ್ಮೆಂಟ್ಗಳನ್ನ ಅಲ್ಲಿಯ ವಿರೋಧ ಪಕ್ಷದ ನಾಯಕರೇ ಅದನ್ನ ವಿರೋಧಿಸಿದ್ರು. ಹಾಗೂ ಅಲ್ಲಿಯ ಅವರ ವಿರೋಧದಿಂದಾಗಿ 3 ಜನ ಸಚಿವರನ್ನ ತಕ್ಷಣಕ್ಕೆ ಜಾರಿಗೆ ಬರುವಂತೆ ಅಮಾನತಿನಲ್ಲಿಡಲಾಯಿತು. ಅಷ್ಟೇ ಅಲ್ಲದೆ ಅಲ್ಲಿರುವಂತಹ Maldives ದೇಶದ ಅಧ್ಯಕ್ಷ ಮೊಹಮ್ಮದ್ ಮುಯಿಜ್ನನ್ನು ಕೂಡ ನೀವು ಪದಚ್ಯುತಗೊಳಿಸಬೇಕು ಅಂತ ಹೇಳಿ ಇಡೀ ದೇಶದ ತುಂಬಾ ಹೋರಾಟ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅಲ್ಲಿಯ ದೇಶದ ಜನತೆ ನಮ್ಮ ಭಾರತದ ಪರವಾಗಿ ನಿಂತು Maldives ನ ಒಂದು ಕುಹಕ ನೀತಿಯನ್ನ ಖಂಡಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು Congress ನ ಅಧ್ಯಕ್ಷರಾಗಿದ್ದಾರೆ, ಅವರು ನಮ್ಮ ದೇಶದ ಪ್ರಧಾನಿಯವ್ರಿಗೆ ಹೇಳ್ತಾರೆ, ಇವರು ನಮ್ಮ ದೇಶದ ಪ್ರಧಾನಿಯವ್ರಿಗೆ ಹೇಳ್ತಾ ನಾವು ಅಕ್ಕಪಕ್ಕದ ರಾಷ್ಟ್ರದ ಜೊತೆಗೆ ಒಂದು ಒಳ್ಳೆ ಸಂಬಂಧವನ್ನು ಇಟ್ಕೊಳ್ಬೇಕು ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಇಂಥ ಸಂದರ್ಭದಲ್ಲಿ ಕೊಡ್ತಾರೆ. ನಮ್ಮ ದೇಶದ ಜೊತೆಗೆ ನಿಲ್ಬೇಕಾದಂತಹ ಒಬ್ಬ ಜವಾಬ್ದಾರಿಯುತವಾದಂತಹ ವ್ಯಕ್ತಿ Maldives ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅನ್ನು ಇಟ್ಕೊಂಡು ಇವರು ಬೇರೆ ದೇಶಗಳ ಜೊತೆಗೆ ನಮ್ಮ ಸಂಬಂಧ ಗಟ್ಟಿಯಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ.